ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪಬೇಕು ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣವೇ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಮ್ಮ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಒಂದು ಬಿಗ್ ಅಪ್ಡೇಟ್ ಅಂತ ಅಂದ್ಕೊಂಡ್ರೆ ಏನು ತಪ್ಪಾಗಲಾರ್ದು. ಸೊ ತುಂಬ ಜನ ಕೇಳ್ತಾ ಇದ್ರು, ಸರ್ ಶಾಲಾ ದಾಖಲಾತಿಯಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ಅಡ್ಮಿಷನ್ ಟೈಮಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಏನಾದರೂ ಅವಕಾಶ ಇದೆಯಾ, ಏನಾದರೂ ಸುತ್ತೋಲೆಗಳ ಇಲಾಖೆಯಿಂದ ಬಿಡುಗಡೆ ಆಗಿದೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರು. ಬಟ್ ಈಗ ನೋಡಿ, 14/1/2026 ಈ ಪ್ರೆಸೆಂಟ್ ಇಯರಲ್ಲಿ 14ನೇ ತಾರೀಕು ಅಂದರೆ ಮೊನ್ನೆ ಒಂದು ಸುತ್ತೋಲೆ ಬಿಡುಗಡೆ ಆಗಿದೆ. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ. ಸೊ ಇಲ್ಲಿಂದ ಏನು ಸಬ್ಜೆಕ್ಟು, ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಮಾಡುವಂತೆ ಕೋರುತ್ತಿರುವ ಪ್ರಸ್ತಾವನೆಗಳ ಕುರಿತು ಅಂತ. ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಮಾಡುವಂತೆ ಕೋರುತ್ತಿರುವ ಪ್ರಸ್ತಾವನೆಗಳ ಕುರಿತು ಅಂತ ಇದೆ. ದಯಮಾಡಿ ವಿಡಿಯೋ ಕೊನೆವರೆಗೂ ನೋಡಿ. ತುಂಬ ಜನ ಅರ್ಧಂಬರ್ಧ ನೋಡಿದಾಗ ಏನಾಗುತ್ತೆ, ಸರಿಯಾಗಿ ಕನೆಕ್ಟ್ ಆಗಿರಲ್ಲ. ಸೊ ಕಮೆಂಟ್ಸ್ ಕೂಡ ಅವರು ಅರ್ಥ ಮಾಡ್ಕೊಳ್ಳದೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಅವಾಗ ಆನ್ಸರ್ ಮಾಡಲಿಕ್ಕಾಗಲ್ಲ. ಸೊ ನಿಮ್ಮ ಸ್ಕೂಲ್ ಅಡ್ಮಿಷನ್ ಬುಕ್ಕಲ್ಲಿ ಜಾತಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಸಾಕಷ್ಟು ಪ್ರಸ್ತಾವನೆಗಳು ಹೋಗ್ತಾ ಇದೆ. ಈಗ ಅದಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ಈಗ ನೋಡಿ ಇಲ್ಲಿ ಉಲ್ಲೇಖ 1, 2, 3, 4, 5, 6 ಅಂತ ಇದೆ. ಫಸ್ಟು ಎಲ್ಲ ಉಲ್ಲೇಖವನ್ನು ನೋಡ್ಬಿಡ್ತೀನಿ ನೋಡಿ. ಉಲ್ಲೇಖ ಒಂದರಲ್ಲಿ ಏನಿದೆ ಇಲ್ಲಿ, ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ. ಪ್ರತಿಯೊಂದು ಉಲ್ಲೇಖಕ್ಕೆ ಒಂದು ಪತ್ರ ಸಂಖ್ಯೆ ಅಂತ ಇರುತ್ತೆ, ಅದನ್ನು ಹೇಳಲಿಕ್ಕೆ ಹೋಗಲ್ಲ ನಾನು. ನೆಕ್ಸ್ಟ್ ಉಲ್ಲೇಖ 2 ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ ಇದೆ. ಉಲ್ಲೇಖ 3ರಲ್ಲಿ ಎಗೇನ್ ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ 2022ರಲ್ಲಿ. ಉಲ್ಲೇಖ 4 ಆಯುಕ್ತರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಸುತ್ತೋಲೆ. ಇನ್ನು ಉಲ್ಲೇಖ 5 ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ದಕ್ಷಿಣ ಜಿಲ್ಲೆ, ಪತ್ರ ದಿನಾಂಕ 19/5/2025 ಅಂತ ಇದೆ. ನೆಕ್ಸ್ಟ್ ಉಲ್ಲೇಖ 6ರಲ್ಲಿ ಉಪನಿರ್ದೇಶಕರು ಅಡ್ಮಿನಿಸ್ಟ್ರೇಷನ್ ಅವರ ಕಾರ್ಯಾಲಯ ಶಿಕ್ಷಣ ಇಲಾಖೆ ಹಾವೇರಿ ಜಿಲ್ಲೆ ಅವರ ಒಂದು ಪತ್ರ ದಿನಾಂಕ ಬಂದು 24/4/2025 ಅಂತ ಇದೆ. ಈಗ ವಿಚಾರ ಮತ್ತು ಉಲ್ಲೇಖಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಬ್ಜೆಕ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದನ್ನು ಇಲ್ಲಿ ಎಲ್ಲವನ್ನ ಹೇಳಿದ್ದಾರೆ. ಈಗ ನೋಡಿ ಇಲ್ಲಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ 5 ಮತ್ತು ಉಲ್ಲೇಖ 6ರ ಪತ್ರಗಳಲ್ಲಿ ಶಾಲಾ ದಾಖಲಾತಿಯಲ್ಲಿ ಜಾತಿಯನ್ನು ತಿದ್ದುಪಡಿ ಮಾಡುವ ಬಗ್ಗೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜಾತಿಗಳ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯು ಆಡಳಿತ ಇಲಾಖೆಯಾಗಿದ್ದು ಮತ್ತು ಕರ್ನಾಟಕ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಹಾಗೂ ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಂತ ಇತರೆ ಹಿಂದುಳಿದ ವರ್ಗಗಳ ಅಧಿನಿಯಮ 1990ರ ಕಾಯ್ದೆಯಂತೆ ಜಾತಿ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತಿರುವುದರಿಂದ ಈ ಬಗ್ಗೆ ಸ್ಪಷ್ಟೀಕರಣ ನೀಡಲು ಸಮಾಜ ಕಲ್ಯಾಣ ಇಲಾಖೆ ಸೂಕ್ತ ಪ್ರಾಧಿಕಾರವಾಗುತ್ತದೆ ಎಂದು ತಿಳಿಸಿ ಮಾರ್ಗದರ್ಶನ ಹಾಗೂ ಸ್ಪಷ್ಟೀಕರಣ ನೀಡುವಂತೆ ಕೋರಲಾಗಿರುತ್ತದೆ ಎಂದು ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯವರು ತಿಳಿಸಿರುತ್ತಾರೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ಹೇಳಿದ ಮೇಲೆ ಈಗ ಮುಂದುವರೆದು ಇನ್ನೇನು ಯಾವ ವಿಷಯಗಳನ್ನು ಉಲ್ಲೇಖ ಮಾಡಿದ್ದಾರೆ ಇಲ್ಲಿ. ಸೊ ನೋಡಿ ಇಲ್ಲಿದೆ, ಇಲ್ಲಿ ಮುಂದುವರೆದಂತೆ ಈ ಕೆಳಕಂಡ ಆದೇಶ ಮತ್ತು ಸುತ್ತೋಲೆಗಳಲ್ಲಿ ಜಾತಿ ತಿದ್ದುಪಡಿ ಕುರಿತು ಮಾರ್ಗದರ್ಶನ ನೀಡಿರುವ ಕುರಿತು ತಿಳಿಸಿರುತ್ತಾರೆ. ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ ಸೊ ಇಲ್ಲಿ 2018ರಲ್ಲಿ ವಿದ್ಯಾರ್ಥಿಗಳ ಶಾಲಾ ದಾಖಲಾತಿಗಳಲ್ಲಿ ಜಾತಿ ತಿದ್ದುಪಡಿ ಮಾಡುವ ಬಗ್ಗೆ ನಿರ್ದೇಶನವನ್ನು ನೀಡಲಾಗಿರುತ್ತೆ ಅಂತ. ಸೊ ಸಮಾಜ ಕಲ್ಯಾಣ ಇಲಾಖೆಗೆ ಇಲ್ಲಿ ಡೈರೆಕ್ಷನ್ಸ್ ಪಾಸ್ ಮಾಡುವಂಥದ್ದು ನಿರ್ದೇಶನ ನೀಡಲಾಗಿದೆ ಅಂತ. ನೆಕ್ಸ್ಟು ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ ಅದು ಸಂಖ್ಯೆ ಹೇಳಲಿಕ್ಕೆ ಹೋಗಲ್ಲ. ಸೊ ಇಲ್ಲೊಂದು ಡೇಟ್ ಇದೆ, 2/7/2022ರಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯಗಳು ಜಾತಿ ಮತ್ತು ಜಾತಿ ಪ್ರಮಾಣ ಪತ್ರಗಳ ಬಗ್ಗೆ ಕಾಲಕಾಲಕ್ಕೆ ಹೊರಡಿಸಿರುವ ಆದೇಶಗಳ ಅನುಸಾರ ಕ್ರಮ ಜರುಗಿಸುವ ಬಗ್ಗೆ ಸ್ಪಷ್ಟೀಕರಣ ನೀಡಲಾಗಿರುತ್ತೆ. ನೆಕ್ಸ್ಟು ಆಯುಕ್ತರ ಕಚೇರಿ ಸುತ್ತೋಲೆ ಸಂಖ್ಯೆ ಜಾತಿ ತಿದ್ದುಪಡಿ ಅಂತ ಹೇಳಿಬಿಟ್ಟು ಇಲ್ಲಿ ದಿನಾಂಕ 24/4/2020ರಲ್ಲಿ ಸಹ ಶಾಲೆಯ ದಾಖಲೆಗಳಲ್ಲಿ ತಪ್ಪು ಜಾತಿ ನಮೂದಾಗಿದ್ದರೆ ಶಿಕ್ಷಣ ಇಲಾಖೆಯು ಅದನ್ನು ಸರಿಪಡಿಸಬೇಕಾದಲ್ಲಿ ಸಂಬಂಧಪಟ್ಟ ಅರ್ಜಿದಾರರು, that is very important. ಶಾಲಾ ದಾಖಲಾತಿಯಲ್ಲಿ ಏನಾದರೂ ಕ್ಯಾಸ್ಟ್ ಕರೆಕ್ಷನ್ ಮಾಡಬೇಕು ಅಂತಂದರೆ, ತಪ್ಪಾಗಿ ನಮೂದು ಆಗಿದ್ದರೆ ಫಸ್ಟ್ ಏನು ಮಾಡಬೇಕು, ಅಲ್ಲಿ ಶಿಕ್ಷಣ ಇಲಾಖೆಯು ಅದನ್ನು ಸರಿಪಡಿಸಬೇಕಾದಲ್ಲಿ ಮೊದಲು ಸಂಬಂಧಪಟ್ಟಂಥ ಅರ್ಜಿದಾರರು ಮೊದಲು ಜಾತಿ ಪ್ರಮಾಣ ಪತ್ರವನ್ನು ಪಡೆಯಬೇಕಾಗಿದೆ. ಸೊ ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಫಸ್ಟ್ ಪಡ್ಕೋಬೇಕಾಗುತ್ತೆ ಮತ್ತು ಅದರ ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸಬಹುದಾಗಿರುತ್ತದೆ ಎಂದು ರಾಜ್ಯದ ಎಲ್ಲ ಜಿಲ್ಲಾ ಉಪನಿರ್ದೇಶಕರು, ಅಡ್ಮಿನಿಸ್ಟ್ರೇಷನ್ನು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ರಾಜ್ಯದ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರಿಗೆ ತಿಳಿಸಿರಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಮುಂಚೆನೇ ಹೇಳಿದರೆ ಅದನ್ನು. ಬಟ್ ಆದರೂ ಕೆಲವರು ಸರಿಯಾದ ರೀತಿಯಲ್ಲಿ ಕರೆಕ್ಷನ್ ಮಾಡ್ತಿಲ್ಲ, ಅಲ್ಲಿ ನಮಗೆ ಗಮನಕ್ಕೆ ಬಂದಿಲ್ಲ, ಹಾಗೆ ಹಿಂಗೆ ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಇದೊಂದು ಸುತ್ತೋಲೆ ಇದೆ, ದಯಮಾಡಿ ಇದನ್ನು ಇಟ್ಕೊಳ್ಳಿ ಇದನ್ನು. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಈಗಲೇ ನಾನು ಶೇರ್ ಮಾಡ್ತೀನಿ. ಯಾರು ಜಾಯ್ನ್ ಆಗಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕ್ಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಇನ್ನೂ ಉಳಿದಂತೆ ಇನ್ನೂ ಸಾಕಷ್ಟು ಇಲ್ಲಿ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಮೇಲಿನ ಆದೇಶ ಸುತ್ತೋಲೆಗಳನ್ನು ಹೊರಡಿಸಲಾಗಿದ್ದರು, ನೋಡಿ that is very important. ಈಗ ಹೇಳಿದ್ನಲ್ಲ ನಾನು, ಮೇಲಿನ ಆದೇಶ ಮತ್ತು ಸುತ್ತೋಲೆಯನ್ನು ಇಲಾಖೆಯಿಂದ ಬಿಟ್ಟಿದ್ರೂ ಕೂಡ ಶಾಲಾ ದಾಖಲಾತಿಗಳಲ್ಲಿ ಜಾತಿಯನ್ನು ತಿದ್ದುಪಡಿ ಮಾಡುವ ಬಗ್ಗೆ ಸ್ಪಷ್ಟೀಕರಣ ಕೋರಿ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯ ಅಧೀನಕ್ಕೆ ಒಳಪಡುವ ಜಿಲ್ಲಾ ಕಚೇರಿಗಳಿಂದ ಆಗಿಂದಾಗ್ಗೆ ಪತ್ರಗಳು ಸ್ವೀಕೃತವಾಗಿರುತ್ತವೆ. ಆದ್ದರಿಂದ ಸರ್ಕಾರದಿಂದ ಈಗಾಗಲೇ 17/2/2018, ಅದು ಬಿಟ್ಟರೆ 2/7/2022ರ ಸರ್ಕಾರದ ಸುತ್ತೋಲೆಗಳಲ್ಲಿ ಸ್ಪಷ್ಟೀಕರಣ ಮತ್ತು ನಿರ್ದೇಶನವನ್ನು ನೀಡಲಾಗಿರುವುದರಿಂದ ಅದರಂತೆ ಅಗತ್ಯ ಕ್ರಮ ವಹಿಸುವಂತೆ ತಿಳಿಸಿ ಸಂಬಂಧಪಟ್ಟವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಲು ಕೋರಲಾಗುತ್ತದೆ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿದೆ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇನ್ನೊಂದು, ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಸಂಬಂಧ ಈಗಾಗಲೇ ಈ ಮೇಲಿನ ಸರ್ಕಾರದ ಆದೇಶ ಸುತ್ತೋಲೆಗಳನ್ನು ಜಾರಿ ಮಾಡಿದ್ದಾಗ್ಯೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಈ ಕಚೇರಿಗೆ ಪದೇ ಪದೇ ಮಾರ್ಗದರ್ಶನ ಕೋರುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಿದೆ. ನೆಕ್ಸ್ಟ್, ಆದ್ದರಿಂದ ನೋಡಿ ಇಲ್ಲಿದೆ ಇಲ್ಲಿ. ಸೊ ರಾಜ್ಯದ ಎಲ್ಲ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆಯವರಿಗೆ ಮೇಲಿನ ಅಂಶಗಳನ್ನು ತಿಳಿಸುತ್ತಾ ವಿದ್ಯಾರ್ಥಿಗಳ ಶಾಲಾ ದಾಖಲಾತಿಗಳಲ್ಲಿ ಜಾತಿ ತಿದ್ದುಪಡಿ ಸಂಬಂಧ ಪದೇ ಪದೇ ಅನಾವಶ್ಯಕವಾಗಿ ಪತ್ರ ವ್ಯವಹಾರ ಮಾಡದೆ ಶಾಲಾ ದಾಖಲಾತಿಯಲ್ಲಿ ಜಾತಿ ತಿದ್ದುಪಡಿ ಸಂಬಂಧ ಈ ಮೇಲಿನ ಸರ್ಕಾರದ ಆದೇಶ ಸುತ್ತೋಲೆಗಳಲ್ಲಿ ನೀಡಿರುವ ಸ್ಪಷ್ಟೀಕರಣ ಮತ್ತು ನಿರ್ದೇಶನಗಳಂತೆ ಪರಿಶೀಲಿಸಿ ತಮ್ಮ ಹಂತದಲ್ಲಿಯೇ ನಿಯಮಾನುಸಾರ ಕ್ರಮವಹಿಸಲು ತಿಳಿಸಿದೆ. That is very important. ಇದು ಮೊದಲೇನು ಮಾಡಬೇಕು, ಅರ್ಜಿದಾರರು ಒಂದು ಮನವಿ ಪತ್ರವನ್ನು ಕೊಡಿ, ಫಸ್ಟ್ ರಿಕ್ವಿಷನ್ ಲೆಟರ್ನ ಯಾವ ಒಂದು ಕಾಲೇಜಿನ ಮುಖ್ಯ ಶಿಕ್ಷಕರಿಗೆ, ಅಥವಾ ದಯಮಾಡಿ ಈ ಸುತ್ತೋಲೆ ಇಟ್ಕೊಳ್ಳಿ. ಫಸ್ಟ್ ಏನು ಮಾಡಿ, ಪ್ರತಿಯೊಂದು ತಾಲೂಕಿನ BO ಹತ್ರ ಹೋಗ್ಬಿಟ್ಟು ವಿಸಿಟ್ ಮಾಡಿ ಅವ್ರ ಹತ್ರ ಕೇಳಬೇಕಾಗತ್ತೆ, ಈ ಥರ ಬಂದಿದ್ದೀವಿ ನೀವು ಮಾಡಿಸ್ಕೊಡಿ ಅಂತ ಅಂದ್ಬಿಟ್ಟು. ಮೊದಲು ಶಾಲೆಗೆ ಹೋಗಿ ನೀವು ಜಾತಿಯನ್ನು ಕರೆಕ್ಷನ್ ಮಾಡಿಸ್ಬೇಕು ಅಂತ ಕಂಡು ಬಂದಾಗ ಅಲ್ಲಿ ಏನಾದರೂ ತಕರಾರು ಮಾಡಿದ್ರೆ, ಇಲ್ಲಪ್ಪ ಇದಕ್ಕೆ ಸಂಬಂಧಪಟ್ಟಂಗೆ ನಮಗೇನು ಗಮನಕ್ಕೆ ಬಂದಿಲ್ಲ, ಇದು ಹಾಗೆ ಹೀಗೆ ಪ್ರೊಸೀಜರ್ ಬೇರೆ ರೀತಿಯಲ್ಲಿ ಹೇಳಿದ್ರೆ ಅದು I think lawyer affidavit ಮಾಡಿಸ್ಬೇಕು, ಮತ್ತೊಂದು ಮಾಡಿಸ್ಬೇಕು, ಹಾಗೆ ಹೀಗೆ ಇಲ್ಲೆಲ್ಲ ತಿದ್ಲಿಕ್ಕೆ ಬರಲ್ಲ ಅಂತ ಏನಾದ್ರು ಅಂದಿದ್ದೆ ಆದರೆ ಈ ಸುತ್ತೋಲೆಯನ್ನು ಅವ್ರಿಗೆ ತೋರಿಸಿ, ಇದಾದ ನಂತರದಲ್ಲಿ ಎಗೇನ್ ಮತ್ತೇನಾದರೂ ಸಮಸ್ಯೆ ಮಾಡಿದ್ರೆ, ಅವರು ತಿದ್ದುಪಡಿ ಮಾಡದೇ ಇದ್ದರೆ ಕೆಲವೊಂದು ನನಗೆ I think BO ಕೇಳಬೇಕು, ಅವರಿಂದ ಡೈರೆಕ್ಷನ್ಸ್ ಬರಬೇಕು, ಅವ್ರ ಕಡೆಯಿಂದ ಸಜೆಷನ್ ತೊಗೊಳ್ಬೇಕು, ಹೆಂಗೆ ಮಾಡಬೇಕು ಏನು ಅಂತ ಅವ್ರು ಕೇಳಿದ್ದೆ ಆದರೆ ನೀವೇ ಒಂದ್ಸಲ ನೇರವಾಗಿ ನಿಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಭೇಟಿ ಕೊಟ್ಟು ಅವ್ರಿಗೂ ಈ ಸುತ್ತೋಲೆಯನ್ನು ತೋರಿಸ್ಬಿಟ್ಟು ಹೇಳಿ, ಹಿಂಗಿಂಗೆ ಶಾಲೆಗೆ ಹೋಗಿದ್ವಿ, ಜಾತಿ ತಿದ್ದುಪಡಿ ಕ್ಯಾಶ್ ಕರೆಕ್ಷನ್ ಮಾಡಿಸ್ಲಿಕ್ಕೆ ಅವ್ರು ಹೀಗೆ ಹೇಳ್ತಾ ಇದ್ದಾರೆ, ಸೊ ನೀವು ದಯಮಾಡಿ ಅವ್ರಿಗೆ ಡೈರೆಕ್ಷನ್ಸ್ ಪಾಸ್ ಮಾಡಿ ಅಂತ ನೀವು ಹೇಳಿ ಕೇಳ್ಕೊಳ್ಬೋದು. ಹಾಗಾಗಿ ಈ ಸುತ್ತೋಲೆ it's a very important. ನೋಡಿ, 14/1/2026ರಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಸರ್ಕ್ಯುಲರ್ ಇದು. It's a very important ಅಂತ ದಯಮಾಡಿ ಇದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದೊಂದು PDF ಕಾಪಿಯನ್ನು ನಾನು ಶೇರ್ ಮಾಡ್ತೀನಿ ಟೆಲಿಗ್ರಾಮ್ಗೆ. ಈಗ ನೀವು ಅದನ್ನು ಸಾಧ್ಯವಾದಷ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲು ಯಾರಾದರೂ ನಿಮ್ಮ ದಾಖಲೆಗಳಲ್ಲಿ ಜಾತಿಯನ್ನು ಕರೆಕ್ಷನ್ ಮಾಡಬೇಕು ಅಂದರೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಮೊದಲು ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ದಯಮಾಡಿ ಅದನ್ನು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಮೊದಲು ಮಾಡಿಸ್ಕೊಳ್ಳಿ. ಅದಾದ ನಂತರದಲ್ಲಿ ನೆಕ್ಸ್ಟ್ ಪ್ರಾಸೆಸ್ ನಿಮಗೆ ಸ್ಟಾರ್ಟ್ ಆಗುತ್ತೆ. ಯೂಶ್ವಲಿ ಎಲ್ಲ ಈಗ ನೀವು ಸ್ಕೂಲ್ಗೆ ಹೋಗ್ಬಿಟ್ಟು ಒಂದು ಶಾಲಾ ದಾಖಲಾತಿ ತೊಗೊಳ್ಬೇಕು ಅಂತ ಏನು ಮಾಡ್ತೀರಾ ನೀವು? ಅವರಿಗೆ ಫಸ್ಟು ಒಂದು ಅರ್ಜಿಯನ್ನು ಬರ್ಕೊಳ್ತೀರಾ. ಸೊ ಯಾವ ಪರ್ಪಸ್ಗೆ ನಾವು ಈ ಶಾಲಾ ದಾಖಲಾತಿಯನ್ನು ತಗೊಳ್ತಾ ಇದ್ದೀವಿ ಅಂತ. ಸೊ ಅದೇ ರೀತಿ ಶಾಲಾ ದಾಖಲಾತಿಯಲ್ಲಿ ಜಾತಿಯನ್ನು ತಿದ್ದುಪಡಿ ಮಾಡಿಸ್ಬೇಕು ಅಂತಂದಾಗಲೂ ಒಂದು ಅರ್ಜಿಯನ್ನು ಬರ್ಕೊಡಿ ಅವ್ರಿಗೆ, ಒಂದು A4 ಶೀಟಲ್ಲಿ, ವೈಟ್ ಶೀಟಲ್ಲಿ. ಅದಾದಮೇಲೆ ಸಂಬಂಧಪಟ್ಟಂಥ ನಿಮ್ಮ ದಾಖಲೆಗಳಿದ್ದರೆ, ಒಂದು ID proofs ಇದ್ದರೆ ಅದೊಂದು ಪಿನ್ ಮಾಡ್ಕೊಳ್ಳಿ. ಇನ್ನು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರವನ್ನು ಅದೊಂದು ಕಾಪಿ ತೊಗೊಳ್ಬೇಕಾಗತ್ತೆ, ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಅದನ್ನು ಕೊಟ್ಟಾಗ ಏನಾಗುತ್ತೆ, ಅವ್ರು ಮಾಡಲೇಬೇಕು. ಏಕೆಂದರೆ ಇಲಾಖೆಯ ಸುತ್ತೋಲೆ ತೋರಿಸಿದಾಗ ಅವರು ಮತ್ತೆ ಯಾವುದೇ ರೀತಿಯ ತಕರಾರನ್ನ ಯೂಶ್ವಲಿ ಯಾರೂ ಮಾಡೋ ಹಾಗಿಲ್ಲ. ಇವೆಲ್ಲವೂ ಕೂಡ ಅಥೆಂಟಿಕೇಟ್ ಸರ್ಕ್ಯುಲರ್ ಬಿಡುಗಡೆ ಆಗಿರೋದು ಇಲಾಖೆಯಿಂದಲೇ. ನಾನು ಹೇಳೋದಲ್ಲ ಆವಾಗಲೇ, ಅಲ್ಲಿ ಸಮಸ್ಯೆ ಮಾಡ್ತು ಅಂತಂದರೆ ಶಾಲಾ ಹಂತದಲ್ಲಿ ನೀವು ಆ ವ್ಯಾಪ್ತಿಗೆ ಬರ್ತಕ್ಕಂಥ ತಾಲೂಕಿನ BO ಕಚೇರಿಗೆ ಭೇಟಿ ಕೊಟ್ಟು ಸೊ ಅವ್ರ ಮುಖಾಂತರವಾಗಿ ಮಾಹಿತಿನ ಪಡ್ಕೊಂಡು ಮತ್ತೆ ಆ ಶಾಲೆಗೆ ಬಂದು ನೀವು ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಧನ್ಯವಾದ. ಸೊ ಇಷ್ಟಿದೆ, ಇದು ತುಂಬ ಮುಖ್ಯವಾದಂಥ ಮಾಹಿತಿ ಅಂತ ಅನ್ಸೋದು, ಹಾಗಾಗಿ ನಮ್ಮ ವಾಹಿನಿಯಿಂದ ಹೇಳಿದ್ದೀನಿ. Thank you so much.